ನಾನು ಒಂದು ಒಂದು ಎಂಟತ್ತು ನಾಟಕದಲ್ಲಿ ಪಾತ್ರಗಳು ಮಾಡಿದ್ದೀನಿ, ಎಲ್ಲ ಪಾತ್ರಗಳನ್ನು ಮಾಡಿದ್ದೀನಿ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ತನಕನೂ ಪ್ರಾಕ್ಟೀಸ್ ಹೋಗಿದ್ದೀನಿ, ಕಲಿಸಿದ್ದೀನಿ. ಕಷ್ಟ ಅಂದರೆ ಯಾವ ಥರ ಬರುತ್ತೆ ಅಂದರೆ, ಸಾಕಪ್ಪ ಜೀವನ ಇಲ್ಲಿಗೆ ಅಂತ ಅನಿಸುತ್ತೆ, ಆ ಥರ ಬರ್ತದೆ. ಬಂತು ಅಂದರೆ ಫ್ರಂಟಿಗೆ ಎಷ್ಟು ನೋಡೋಕೆ ಚೆನ್ನಾಗಿರ್ತದೆ, ಬ್ಯಾಕ್ ನೋಡಿಬಿಟ್ರೆ ಅವ್ರದ್ದು ಜೀವನ ಸುಮಾರು ಕಷ್ಟ ಕಣ್ರಿ. ಲೇಡೀಸ್ ಆ್ಯಂಡ್ ಬಾಯ್ಸ್ ವಾಯ್ಸ್ ಮಾಡಿ ಹಾಡ್ತೀನಿ. ಸಿಹಿ ಮುತ್ತಿನ ಕಾಣಿಕೆ ನೀ ಭಾರಿ ನನ್ನ ಸನಿಹಕ್ಕೆ,
ಬಂದು ಬಾಳಲ್ಲಿ ಬೆಳಕಾಯಿತು ನನ್ನೊಲವ ನೀ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸರಿಗಮಪ ತರ್ಟೀನ್ ಅಂದರೆ ಸರಿಗಮಪ ಹದಿ ಹದಿಮೂರು, ಸುನೀಲ, ಮೊಯ್ಬು ಸಾಹೇಬ, ಸುವರ್ಣ ಸಾಹೇಬ್ ಅಂತೇಳಿ ಮಂಗಳೂರು, ಆ ಫೀಲ್ಡಿನ ಇದ್ದವ ನಾನು.
ಹೌದು. ಹೌದ್ರಿ?
ಸೆಲೆಕ್ಟ್ ಆಗಿದ್ದೆ, ಎರಡು ಎಪಿಸೋಡನ್ನು ಮಾಡಿದ್ದೀನಿ.
ಹಾಂ ಹಾಂ. ಸರಿಗಮಪಲ್ಲಿ ಹಾಡಿರಿ?
ಹೌದು, ಒಂದು ಟೆಲಿಕಾಸ್ಟ್ ಮಾಡಿದ್ರು ಇನ್ನೊಂದು ಟೆಲಿಕಾಸ್ಟ್ ಮಾಡೋದಕ್ಕೆ ನಾನು ಊರಿಗೆ ಬಂದು ಮತ್ತು ಆ ಕಡೆ ಬೆಂಗ್ಳೂರು ಸೈಡ ಇವು ರೊಟ್ಟಿ, ಬಿಳಿಜ ರೊಟ್ಟಿ, ಇವು ಎಳ್ಳು ಹಚ್ಚಿ ರೊಟ್ಟಿ ಅವೆಲ್ಲ ಮಾಡ್ಕೊಂಡು ಅಗದಿ ಹೋಗ್ಬೇಕಂದ್ರೆ ಅಗದಿ ಗಾಡಿ ತೊಗೊಂಡು ಬರ್ರ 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 ಓಡಾಡಕತ್ತಿದ್ದೆ. ಬೆದ್ದು ಸೊಂಟ ಮುರ್ಕೊಂಡು ಇಲ್ಲಿ ಮೂರೆಲ್ಲ ಮುರಿದು ದವಾಖಾನೆ ಹಿಂಗೆ ಎರಡು ಕಾಲು ಹಿಂಗೆ ಮಾಡ್ಕೊಂಡು ಮುಕ್ಕೊಂಡು ಅದು ನನ್ನ ಬ್ಯಾಡ್ ಟೈಮ್ ಅದು. ಹೋಗಿ.
ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಾವು ಈ ಒಂದು ನಮ್ಮ ಕೊಂಡಗುಳಿ ಗ್ರಾಮಕ್ಕೆ ಬಂದು ಆ, ಶ್ರಾವಣ ಮಾಸದ ನಿಮಿತ್ತವಾಗಿ ನಡೆದಂಥ ಆ, ಶರಣ ಶಿರೋಮಣಿ ಕೊಂಡಗುಳಿ ಕೇಶಿರಾಜರ ಪುರಾಣದಲ್ಲಿ ಭಾಗಿಯಾಗಿ ಅದ್ಭುತವಾದಂಥ ಗಾಯನವನ್ನು ಮಾಡಿದ್ದೀರಿ ಸರ್. ತಾವೇನು ಇದನ್ನು ವೃತ್ತಿಯನ್ನು ಮೂ ಪ್ರವೃತ್ತಿಯ ಅಂಥೇಳಿ ತಾವು ಹೇಳ್ಬೋದಿಲ್ಲ.
ಸರ. ನಿಮ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಅಪ್ಪಾಜಿಯವರು ನಾಟಕ ಮಾಸ್ಟ್ರು, ಅವರಿಂದ ನಮಗೆ ಬಂದ ಕಲೆ ಇದು. ಸುಮಾರು ನಾನು ಒಂದು ಒಂದು ಎಂಟತ್ತು ನಾಟಕದಲ್ಲಿ ಪಾತ್ರಗಳು ಮಾಡಿದ್ದೀನಿ, ಎಲ್ಲ ಪಾತ್ರಗಳನ್ನು ಮಾಡಿದ್ದೀನಿ. ಮಾಡಿ ಆಮೇಲೆ ನಾಟಕ ಮಾಸ್ಟ್ರಾಗಿದ್ದೀನಿ. ಆಮೇಲೆ ಎಲ್ಲ ಸುಮಾರು ಒಂದು ಹತ್ತು ವರ್ಷಗಳ ಮೇಲಾಯಿತು. ಎಲ್ಲ ಕರ್ನಾಟಕ ಮತ್ತು ಮಹಾರಾಷ್ಟ್ರ ತನಕನೂ ಪ್ರಾಕ್ಟೀಸ್ ಹೋಗಿದ್ದೀನಿ, ಕಲಿಸಿದ್ದೀನಿ. ಮತ್ತು ಜಾನಪದ ಸಾಂಗ್ನು ಹಾಡ್ತೀನಿ, ಭಕ್ತಿಗೀತೆಗಳನ್ನು ಹಾಡ್ತೀನಿ. ಕೊಂಡಗುಳಿ ಕೇಶರಾಜ ಮತ್ತು ನಂದಿ ಬಸವೇಶ್ವರ ಒಂದು ಎರಡು ಹಾಡುಗಳು ನೀವು ಹಾಡ್ಬೇಕ್ರಿ ಸರ್ ಅಂಥೇಳಿ ನೀವು ನಮಗೆ ಕೇಳಿದ್ರಿ. ಅದು ಅದೇನೋ ಆ ಅಜ್ಜರ ಪುಣ್ಯ ಏನೋ ಗೊತ್ತಿಲ್ಲ, ಅವರೇ ನನಗೆ ಹಾಡಿಸ್ಯಾರಂತ ನಾನು ಭಾವಿಸ್ತೀನಿ. ಇಷ್ಟು ಮಾತ್ರ ಹೇಳಬಲ್ಲೆ.
ಇದಕ್ಕಿಂತ ಮುಂಚೆ ಒಂದು ಹಾಡು ಹಾಡಿದ್ರಿ ಸರ್, ಮಕ್ತುಮ್ ಸಾಬ ಮುತ್ತೆ ಅಂತೇಳಿ.
ಮಕ್ತುಮ್ ಸಾಹೇಬ ಮುತ್ಯಾರು ಅಂದ್ರೆ ಮೊಹರಂ ಪದ. ಆಲ್ರೆಡಿ ಮಕ್ತುಮ್ ಸಾಹೇಬ ಅಜ್ಜರು ಸುಮಾರು ಒಂದು ಅರವತ್ತು ಅರವತ್ತೈದು ಎಪ್ಪತ್ತು ವರ್ಷ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಅವರು ದೇವ್ರು ಹುಡ್ಕೋತಾನೆ ಬಂದಿದ್ದಾರೆ. ಅದು ಅಲ್ಲದೆ ಈ ಊರು ಹಿರಿಯರು ಅವ್ರಿಗೆ ದೇವರು ಹೊರಿಸಿದ ಕತೆ ಟೋಟಲ್ ಎಲ್ಲ ಅದು ಒಂದು ಗೀತೆನೇ ಇದೆ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಮನೋಹರ ಬಡಿಗೇರ್ ಅಂಥೇಳಿ ನನ್ನ ಯೂಟ್ಯೂಬ್ ಚಾನಲ್, ಅದರಲ್ಲಿ ಅದನ್ನ ಅಪ್ಲೋಡ್ ಮಾಡಿದ್ದೀನಿ. ಒಳ್ಳೆಯ ಒಂದು ರೆಸ್ ರೆಸ್ಪಾನ್ಸ್ ಐತಿ. ಇದೇ ಥರ ಮುಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಳೆಸ್ರಿ ಅಂತ ಹೇಳಿ ಕೇಳ್ಕೊತಿದ್ದೇನೆ.
ಸರ್, ತಮ್ಮ ಫೋನ್ ನಂಬರ್ ಮತ್ತು ತಾವು ಸಂಪರ್ಕಿಸಬೇಕು ನಾಟಕ ಆಗಲಿ ಯಾವುದೇ ಕ ನಿಮ್ಮ ಕಾರ್ಯಕ್ಷೇತ್ರದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ.
ಸರ, ನನ್ನ phone number double nine seven two seven double one three zero five. ಒಂದು ಮದುವೆ ಕಾರ್ಯಕ್ರಮ ಅಲ್ಲಿ ನಂದು ಶ್ರೀ ವಿಶ್ವಕರ್ಮ ಮೆಲೋಡಿ ಆರ್ಕೆಸ್ಟ್ರಾ ಅಂತೇಳಿ ಆರ್ಕೆಸ್ಟ್ರನೂ ಇದೆ. ಮತ್ತು ನಾಟಕಗಳು ಡೈರೆಕ್ಷನ್ ಮಾಡ್ತೀನಿ ಮಾಸ್ಟ್ರು. ಆ ನಾಟಕ ನಾನು ಎಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ ಆ ನಾಟಕ ನಾನೇ ಸಿಂಗರ್, ಲೇಡೀಸ್ ಆ್ಯಂಡ್ ಬಾಯ್ಸ್ ಎರಡೂ ಆಡ್ತೀನಿ. ಇಷ್ಟು ಮಾತ್ರ ಹೇಳೋದು.
ಎಷ್ಟು ನಾಟಕಗಳು ಬಂದಲ್ಲ?
ಸುಮಾರು ಒಂದು ಹತ್ತು ವರ್ಷ ಆಯಿತು. ಒಂದು ವರ್ಷಕ್ಕೆ ಸುಮಾರು ಒಂದು ಮೂವತ್ತು ನಲವತ್ತು ನಾಟಕ ಆತಾವು. ಹತ್ತು ವರ್ಷ ಆಯಿತು, ಈ ಲೆಕ್ಕನೇ ಇಡೋಕ್ಕಾಗಲ್ಲ ಅಷ್ಟಾಗಿ.
ಅಂದರೆ ತಾವು ಎಲ್ಲೆಲ್ಲೆಲ್ಲ ಸಂಚಾರ ಮಾಡಿದ್ದೀರಂತ, ಲೈಕ್ ಈ ನಾಟಕ ಕಾರ್ಯಕ್ರಮಗಳು?
ನನ್ನ ನಾಟಕ ಫಸ್ಟ್ ನಾಟಕ ನಾನು ಪುರ್ದಾಳ್ ಅಂತ ಹೇಳಿ ಸರ.
ಪುರದಾಳಲ್ಲಿ
ಹಾಂ, ಬೋರ್ಗಿ ಹತ್ತಿರ ಪುರ್ದಾಳ.
ಯಾವ ನಾಟಕ ಅಂತ ಹೇಳ್ಬೋದಾ?
ಅದು ಅತ್ತಿಗೆ ತಕ್ಕ ಮೈದುನ, ಬೋರ್ಗಿ ಹತ್ತಿರ ಪುರ್ದಾಳ ಅತ್ತಿಗೆ ತಕ್ಕ ಮೈದುನ ನನ್ನ ಪ್ರಥಮ ನಾಟಕ.
ಹಾಂ ಹಾಂ
ನಾನು ಅವಾಗ ಮಾಸ್ಟ್ರನೂ ಅಲ್ಲ ಆ್ಯಕ್ಚುಲಿ.
ಓಹೋ ಹೋ.
ಅಲ್ಲಿ ಒಬ್ಬರು ಕರೀಂಸ ಕಾಕ ಅಂತ ಹೇಳಿದ್ದಾರೆ, ಅವರು ಕಥಾ ಸಂಚಾಲಕರು, ಅಂದರೆ ಸೂತ್ರಧಾರರು.
ಹಾಂ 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 ಹಾಂ. ಸೋದರ ಹೋ.
ಅವರು ಇದ್ದರು. ಅವ್ರ ಜೊತೆ ನಾನು ಕಲಿಸಿದೆ.
ಹ್ಞೂ ಹ್ಞೂ.
ಅವ್ರಿಗೆ ಪಾತ್ರ ಮಾಡೋ ಹುಡುಗರಿಗೆ ಎಲ್ಲರಿಗೂ ಗೊತ್ತಿತ್ತು ನಾ ಮಾಸ್ಟ್ರಲ್ಲ ಅಂತೇಳಿ.
ಹಾಂ ಹಾಂ ಹಾಂ.
ಅವರು ಕರೀಂಸ ಕಾಕರ್ ಅಂದ್ರೆ ಅವರು ಸುಮಾರು ಕಂಡಪಟ್ಟಿ ವಯಸ್ಸಾದವರು, ಕಂಡಪಟ್ಟಿ ಕಲಿಯೋದ್ರೊಳಗೆ ಹೊರ ಹರಿದು ಕುಡ್ದವರು.
ಹ್ಞೂ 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 ಹ್ಞೂ.
ಅವ್ರಿಗೆ ಗೊತ್ತಿತ್ತು. ಆದ್ರೆ ಅವರು ಬಾಯಿ ಬಿಟ್ಟು ಅಲ್ಲಿಲ್ಲ ಹುಡುಗರಿದ್ರಿಗೆ.
ಓಹೋ.
ಇವ್ರು ಮಾಸ್ಟ್ರೇ ಅಲ್ಲ ಅಂತಕ್ಕೆ ಅವತ್ತು ಒಂದು ಮಾತು ಈ ಮಾತು ಅಂದಿದ್ರೆ ಇಷ್ಟು ಎತ್ತರಕ್ಕೆ ನಾ ಬೆಳೆಯೋಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ.
ಅದನ್ನು ಎರಡೂ ನಾಟಕ ಮುಗಿದ ಮೇಲೆ ಹೇಳಿದರು.
ಹಾಂ.
ಇನ್ನುವರೆಗೆ ನನಗೆ ಪ್ರಥಮ ಗುರು ಅವರೇ, ಕರೀಂಸ ಕಾಕರು.
ಓಹೋ.
ಹಾಂ, ಇಷ್ಟು ಮಾತ್ರ ಹೇಳ್ತೀನಿ.
ಬೇರೆ ಎಲ್ಲೆಲ್ಲೆಲ್ಲ ತಾವು ಪ್ರದರ್ಶಿಸಿದ್ದೀರ?
ಸುಮಾರು ಕೋರ್ವಾರು,
ಮೇನ್ ಮೇನ್ ತಾಲೂಕುಗಳಾಗಿರ್ಬೋದು, ಜಿಲ್ಲೆಗಳಲ್ಲಿ.
ಸಿಂದಗಿ ತಾಲೂಕು, ಮುದ್ದೇಬಿಹಾಳ, ಬಾಗೇವಾಡಿ, ಗುಲ್ಬರ್ಗ, ಈ ಬಿಜಾಪುರ ಡಿಸ್ಟಿಕ್ನಾಗ ಎಲ್ಲ ಇರೋ ಎಲ್ಲ ತಾಲೂಕುಗಳಲ್ಲಿಯೂ ಹೋಗಿ ಬಂದಿದ್ದೀನಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಈ ಶ್ರಾವಣ ಬಂತು ಅಂದರೆ ಮಹಾರಾಷ್ಟ್ರ ಜಾಸ್ತಿ ನಂದು.
ಓಹೋ.
ಮಹಾರಾಷ್ಟ್ರದ ಇವಾಗ ಆಯಿತು, ಈ ಮುಂದೆ ಒಂದನೇ ತಾರೀಕಿಗೆ ಹೋಗ್ಬೇಕು ನಾನು, ಮಹಾರಾಷ್ಟ್ರಕ್ಕೆ ಹೋಗ್ಬೇಕು. ಒಂದನೇ ತಾರೀಕಿಗೆ ಹೋದ್ನಂದ್ರೆ ಎರಡು ತಿಂಗಳು ಬರಲ್ಲ ನಾನು, ಕಂಟಿನ್ಯೂ ಮಹಾರಾಷ್ಟ್ರಕ್ಕೆ ಇರ್ತಾರೆ, ಹಾಂ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ. ಓ, ಮಹಾರಾಷ್ಟ್ರಲ್ಲೇ ಪ್ರಾ ಅಲ್ಲಿ ಮಹಾರಾಷ್ಟ್ರಲ್ಲ ಅಥವಾ ಬಾರ್ಡ್ರಲ್ಲಿ?
ಅಂದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ.
ಯಾಕಂದ್ರೆ ನಾಟಕ ಕರ್ನಾಟಕ, ಸೊ ಕನ್ನಡ ಅಲ್ಲ ನಿಮ್ಮದು, ಅದಕ್ಕೆ ಅಲ್ಲಿ ನಾಟಕಗಳು ಅಲ್ಲಿ ನೋಡ್ತಾರೆ ಹಂಗಾರೆ.
ಹೌದು ಹೌದು ಹೌದು. ಅಂದರೆ ಸರ ಕರ್ನಾಟಕ ಮಹಾರಾಷ್ಟ್ರ ಬಾರ್ಡ್ರ್.
ಬಾರ್ಡ್ರ್, ಹಾಂ.
ಹಾಂ, ಅವರು ಕನ್ನಡ ನಾಟಕ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಅವರು ಅವರು ಸ್ಕೂಲು, ಅವರು ವಿದ್ಯಾಭ್ಯಾಸ ಮರಾಠಿ ಇರ್ತದೆ.
ಓಹೋ, ಮಾತಾಡೋದೆಲ್ಲ ನಿಮ್ಮ ಮಾತೃಭಾಷೆ.
ಹಾಂ, ಅವರು ಅವ್ರು ಏನು ಮಾತಾಡ್ಬೇಕಾದ್ರೆ ಡೈಲಾಗ್ ಡಿಲೆವರಿ ಮರಾಠಿ ಒಳಗೆ ಬರ್ಕೊತಾರೆ ಅವರು.
ಹಾಂ ಹಾಂ. ಬರ್ಕೊಳ್ಳೋದು.
ಬರ್ಕೊಳ್ಳೋದು ಅವ್ರ ಬುಕ್ಕ ನೋಡಿದ್ರೆ ನಮಗೆ ಕನ್ಫ್ಯೂಸ್ ಆಗುತ್ತೆ, ಫುಲ್ ಮರಾಠಿ ಒಳಗೆ ಇರ್ತದೆ ಅವರು.
ಓಹೋ. ಹಾಂ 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 ಹಾಂ.
ಕಲೀದು ಮರಾಠದೊಳಗೆ ಬರ್ಕೊಂಡು ಕಲಿತಾರೆ.
ಹ್ಞೂ.
ಬಟ್ ನನಗೊಂದು ಕನ್ನಡ ಬುಕ್ಕ ಕೊಟ್ಟಿರ್ತಾರೆ.
ಓಹೋ.
ಅವ್ರ ಡೈಲಾಗ್ ಡೆಲಿವರಿ ನಾನು ಮುಂದೆ ನಿಂತು ಹೇಳ್ಬೇಕಾದ್ರೆ ಕನ್ನಡ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ನನಗೇನಾರ ಸ್ವಲ್ಪ ಕನ್ಫ್ಯೂಸ್ ಆಯಿತು ಅಂದ್ರೆ ನಾನು ಹೇಳ್ತೀನಿ ಹಿಂಗೆ ಅಂತೇಳಿ. ಒಳ್ಳೆಯ, ನಮ್ಗಿಂತಲೂ ಒಳ್ಳೆಯ ಕಲಾವಿದ್ರು ಅವರು.
ಹ್ಞೂ ಹ್ಞೂ.
ಹ್ಞೂ ಬಾ
ಟೋಟಲಿ ನಿಮ್ಮ ಒಂದು ಈ ನಾಟಕ ಕಂಪ್ನಿ ಎಷ್ಟು ಜನ ಇದ್ದಾರೆ?
ನಮ್ಮ
ಈ ನಾಟಕ ಕಂಪ್ನಿಯಲ್ಲಿ ಅಥವಾ ಏನು ವರ್ಕ್ ಮಾಡ್ತೀರಲ್ಲ ಆ ಒಂದು ಕಂಪ್ನಿ ಎಷ್ಟು ಜನ ಇದ್ದೀರಿ ನೀವು ಇವಾಗ?
ನಾವು ಸುಮಾರು ಒಂದು ಹತ್ತು ಹನ್ನೆರಡು ಜನ ಇದ್ದೀವಿ.
ಓಕೆ. ಬರೀ ಕರ್ನಾಟಕದವರ ಅಥವಾ ಬೇರೆ ಬೇರೆ ಕಡೆಯಿಂದ ತರಿಸಿ?
ಇಲ್ಲ ಇಲ್ಲ, ಕರ್ನಾಟಕದವ್ರೆ ಕರ್ನಾಟಕದವ್ರೆ ಕರ್ನಾಟಕದವ್ರೆ.
ಎಲ್ಲ ಕರ್ನಾಟಕ. ಸೊ ಹೇಗಿದೆ ಲೈಫ್ ಇವಾಗ?
ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ. ಯಾಕೆ ಆಲ್ಮೋಸ್ಟ್ ಆಲ್ ಕಲಾವಿದರಿಗೆ ಕಷ್ಟ ಅಂತ ಕೂಡ ಗೊತ್ತು.
ಕಷ್ಟ ಇದೆ.
ಹಾಂ
ಕಷ್ಟ ಅಂದರೆ ಯಾವ ಥರ ಬರುತ್ತೆ ಅಂದರೆ, ಸಾಕಪ್ಪ ಜೀವನ ಇಲ್ಲಿಗೆ ಅಂತ ಅನಿಸುತ್ತೆ, ಆ ಥರ ಬರ್ತದೆ. ಬಂತು ಅಂದರೆ ಅದ್ರ ಬೆನ್ನಲ್ಲಿ ಸಡ್ ಇಮಿಡಿಯೇಟ್ಲಿ ಒಂದು ಯಾವ್ದಾರ ಫಂಕ್ಷನ್ ಬಂತು ಅಂದರೆ ಅದು ಅವತ್ತೇ ಒಂದು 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 ಐದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷನ್ಯಾಗ ಅವ್ನು ಸಾಯ್ತಾನಂದ್ರೆ ಅವತ್ತು ಬದುಕಿಬಿಡ್ತಾನೆ ಅವ.
ಹ್ಞೂ. ಹಾಂ.
ಅಂಥ ಕಲಾವಿದ್ರ ಜೀವನ ಅದು.
ಎಸ್.
ಒಂದು ಫಂಕ್ಷನ್ ಬಂತು ಅಲ್ಲಿ ಬದುಕು ಟರ್ನ್ ಮುಂದೆ ನನಗೆ ಆದ ಒಂದು
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ರಿಯಲ್ ಸ್ಟೋರಿನೇ ಇದೆ ಅದು. ಅದು ಆ ಕಲಾವಿದನಿಗೆ ಆ ಸಂಗೀತ ಅನ್ನೋದು ಬದುಕು ಕಟ್ಟಿಕೊಡ್ತದೆ.
ಹ್ಞೂ.
ಹ್ಞೂ, ಅಷ್ಟು ಮಾತ್ರ ಹೇಳಬಲ್ಲೆ.
ಇಲ್ಲ, ಯಾಕಂದ್ರೆ ಬಹಳಷ್ಟು ನೋಡಿದ್ದೀನಿ ನಾನು.
ಹ್ಞೂ,
ಕಲಾವಿದರು ಅನುಭವಿಸುವಂಥ ಕಷ್ಟಗಳು ಹೇಳೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಹ್ಞೂ, ಅನುಭವಿಸಿದ್ರೆ ಮಾತ್ರ ಗೊತ್ತ ಗೊತ್ತಾಗುತ್ತೆ.
ಹಾಂ ಹೌದು.
ಇರಲಿ,
ಎಷ್ಟು ಫ್ರಂಟಿಗೆ ಎಷ್ಟು ನೋಡೋಕೆ ಚೆನ್ನಾಗಿರ್ತದೆ, ಬ್ಯಾಕ್ ನೋಡಿಬಿಟ್ರೆ ಅವ್ರದ್ದು ಜೀವನ ಸುಮಾರು ಕಷ್ಟ ಕಣ್ರಿ.
ಚೆನ್ನಾಗಿರ್ತದೆ. ಹಾಂ, ಭಯಂಕರ ನೋವು ಜೀವನ ಅದು. ಹೌದು, ಸುಮಾರು ನೋಡಕ್ಕೆ ಮಾತ್ರ ಮೇಲ್ಗಡೆ ನಗು ಮುಖ ಹಾಕೊಂಡು ಇರ್ಬೇಕು ಅಷ್ಟೇ ಪಬ್ಲಿಕಲ್ಲಿ.
ಹಾಂ ಹಾಂ, ಅಷ್ಟೇ ಅಷ್ಟೇ. ಯಾಕಂದರೆ ಕಲಾವಿದ್ರ ಜೀವನ ಕೆಲವೊಬ್ರು ಇದ್ದಾರೆ ತುಂಬ ಚೆನ್ನಾಗಿದ್ದಾರೆ.
ಹ್ಞೂ, ಈ ಥರ ಹೌದು. ಹ್ಞೂ ಹ್ಞೂ.
ಅದು ಗಾಡ್ ಗಿಫ್ಟ್ ಅದು.
ಹಾಂ ಹಾಂ.
ಹಾಂ, ನಾನು ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ನನಗೆ ಗಾಡಿ ಗಾಡ್ ಗಿಫ್ಟ್ ಇದು.
ಓಹೋ ಹೋ.
ಲೇಡೀಸ್ ಆ್ಯಂಡ್ ಬಾಯ್ಸ್ ವಾಯ್ಸ್ ಮಾಡಿ ಹಾಡ್ತೀನಿ.
ಹೌದ್ರಾ?
ಹಾಂ
ಒಂದು ಟ್ರೈ ಮಾಡ್ಬೋದಾ?
ಹಾಂ, ಇವಾಗ
ಹಾಂ.
ಎರಡು ಲೈನ್ ಅನ್ರಿ.
ಟ್ರೈ ಮಾಡಿ, ಟ್ರೈ ಮಾಡಿ, ಎರಡು ಲೈನ್ ಹಂಗೆ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೇ ನೀ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಉಸಿರಾದೆ ನೀ, ನನ್ನ ಹಾಡಿಗೆ ಉಸಿರಾದೆ ನೀ, ನೀಡು ನೀ ನೀಡು ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳಲ್ಲಿ ಬೆಳಕಾಯಿತು.
ಹೇ ಹೇ ಲರಲಲ ಹಾ ಹಾ ಲರಲಲ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳಲ್ಲಿ ಬೆಳಕಾಯಿತು. ನನ್ನೊಲವ ನೀ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಬಾಳಲ್ಲಿ ನೀ ಬರೆದೆ ಹೊಸ ಪ್ರೇಮ ಕಾದಂಬರಿ, ಹಾ ಧರೆಗಿಳಿದು ಬಂದಂಥ ಸುರಲೋಕ ಸುರ ಸುಂದರಿ, ಶ್ರುತಿ ಸೇರಿದೆ ಬಾಳು ಹಿತವಾಗಿದೆ, ಸುರಲೋಕದ ಸುಖ ನಮದಾಗಿದೆ. ತನು ಕೂಗಿದೆ ಮನ ಹಾಡಿದೆ, ಎದೆ ಕೋಗಿಲೆ ಇದು ಹಾಡಿದೆ, ಮನಸ್ಸು ಮನಸ್ಸು ಬೆರೆಯೇ ಬಾಳೆ ಸೊಗಸು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಅಂದರೆ ಬ್ಯಾಕ್ಗ್ರೌಂಡ್ ವಾಯ್ಸೆಲ್ಲ ಕೊಡ್ತೀರ.
ಹಂಗಾರೆ ನಾಟಕಗಳಲ್ಲಿ.
ಹ್ಞೂ ಸಂಗೀತ ನಂದೇ.
ಹ್ಮ್ ಹ್ಮ್ ಸಂಗೀತ ಜೊತೆಗೆ.
ಹಾಂ, ಸಂಗೀತ ನಂದೇ ಸಂಗೀತ ಟ್ರೂಪ್ ಇದೆ.
ಹಾಂ ಹಾಂ
ಹಾಂ, ನಂದೇ ಸಂಗೀತ ನಂದೇ.
ಹ್ಮ್
ಶ್ರೀ ವಿಶ್ವಕರ್ಮ ಮೆಲೋಡಿ ಆರ್ಕೆಸ್ಟ್ರಾ ಅಂತೇಳಿ ನಾನು ಮೆಲ್ ಮೆಲ್ Shri Vishwakarma melody orchestra.
ವಿಶ್ವಕರ್ಮ ಮೆಲೋಡಿ ಆರ್ಕೆಸ್ಟ್ರಾ. ಹಾಂ ಹಾಂ
Mobile number double nine seven two seven double one three zero five.
Sir, ನಮ್ಮೊಂದು ರಿಕ್ವೆಸ್ಟ್, ನಾವು ನೀವು ಬರ್ಬಾರ್ದು ನಿಮ್ಮ ಆರ್ಕೆಸ್ಟ್ರಾ.
ಸಂಗೀತ ಮತ್ತು ಬರ್ಬೇಕು ಸರ್, ಬರಬೇಕು ಬರ್ಬೇಕು ಸರ್, ಬರಬೇಕು ಬರಬೇಕು ಬರ್ ಬರ್ಬೇಕು ಸರ್.
ಹಾಂ ಸರ್, ದಯವಿಟ್ಟು ಕರ್ಕೊಳ್ಳಿ ಸರ್. ನಮಗೆ ಆರ್ಕೆಸ್ಟ್ರಾ ಅಂದರೆ ಭಾರಿ ತುಂಬ ಇಷ್ಟ.
ನಾ
ಕಂಡಕ್ಟರ್ ವೃತ್ತಿ ಮಾಡ್ಕೊಂಡು ಕೂಡ ಬರ್ಬೇಕಂತ ಹೇಳ್ತೀರ ನೋಡಿ.
ಹಾಂ, ಇವ್ರದ್ದೊಂದು ವಿಶೇಷ ಏನಂದರೆ ವೃತ್ತಿಯಲ್ಲಿ ಕಂಡಕ್ಟ್ರ್, ಕಂಡಕ್ಟ್ರಲ್ಲೇ ಕಲಾವಿದ,
ಹಾಂ ಹೌದು. ಹಾಂ
ಕಂಡಕ್ಟ್ರಲ್ಲೇ ಕಲಾವಿದ. ಅದು ಅದು ಗಾಡ್ ಗಿಫ್ಟ್ ಅವ್ರದ್ದು ಅಲ್ವಾ?
ಗಾಡ್ ಗಿಫ್ಟ್. ಹೌದು.
ಗಾಡ್ ಗಿಫ್ಟ್ ನಿಮ್ಮದು ಸರ್, ನಿಮ್ಮದು ಒಳ್ಳೆಯ ಕಲೆ ಇದೆ.
ಆ ಕಡೆ ಬಿಟ್ಟು ಈ ಕಡೆ ಈ ಪ್ರಪಂಚ ಬರ್ಬೇಕಾಗ್ತದೆ.
ಸಾಹಿತ್ಯ ನೀವು ಆಗಲೇ ಹಾಡಿ ತೋರಿಸಿರಲ್ಲ, ನನಗೆ ತುಂಬ ಇಷ್ಟ ಆಯಿತು.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಸಾಹಿತ್ಯ ಅದು. ಒರಿಜಿನಲ್ ಸಾಂಗ್ ಇರೋದು ಎರಡೇ ನುಡಿ ಐತಿ, ನೀವು ಮಾಡಿದ ಐದು ನುಡಿ ಮಾಡಿರಿ, ಅದು ಬೆಳ್ಸಕ್ಕೆ ಬರ್ತದೆ ಬಿಡಿ ಅಂತಂದ್ರೆ, ರೆಕಾರ್ಡಿಂಗ್ ಮಾಡೋ ಮುಂದೆ ಬೆಳೆಸ್ಬೋದು ಅಂತಂದ್ರೆಲ್ಲ ಇಲ್ಲ.
ಹ್ಮ್
ವಾಯ್ಸ್ ಒಳ್ಳೆ ಗುಡ್ ವಾಯ್ಸ್.
ವಯಸ್ಸಾದ ಸೀನಿಯರ್ಗಳ ಆಶೀರ್ವಾದ,
ಏ ಆ ಪುಟ್ಟರಾಜರ ಅಜ್ಜರ ಆಶೀರ್ವಾದ ನಮಗೆ ನಿಮಗೆಲ್ಲ ಪುಟ್ಟರಾಜ ಅಜ್ಜರ ಆಶೀರ್ವಾದ.
ಹಾ ಶಿಷ್ಯರಂತ ಅವ್ರದ್ದು ಅಲ್ಲೇ ಕಲ್ತೀರ?
ಹಾಂ ಹೌದು ರೀ, ಹಾಂ ರೀ, ಹಾಂ ರೀ.
ಓಹೋ, ಹೆಂಗೆ ಅನುಭವ ಅಲ್ಲ ಹಂಗಾರೆ?
ನಮ್ಮ ಅಪ್ಪಾಜಿಯವರು ಆ್ಯಕ್ಚುಲಿ ಅವ್ರು ಅಲ್ಲಿ ಹೋಗಿಲ್ಲ.
ಹ್ಮ್ ಹ್ಮ್
ನನಗೆ ಇನ್ನೂ ಚಿಕ್ಕವನಿದ್ದೆ ನಾನು, ಭಾಳ ಒಂದು ಐದನೇ ಕ್ಲಾಸು.
ಹ್ಮ್ ಹ್ಮ್
ಅವಾಗೇ ನಮ್ಮ ಅಪ್ಪರು, ನಾನು ಅವರು ಇಂಟರ್ನ್ಯಾಷ್ನಲ್ ನಾಟಕ ಮಾಸ್ಟ್ರು ಅವರು.
ಓ
ಹ್ಞೂ, ನಾನು ಇನ್ನೂ ಅವ್ರ ಲೆಕ್ಕಕ್ಕೆ ಏನಿಲ್ಲ. ಎಲ್ಲ ಸುಧೀರು, ಧೈರ್ಯೇಂದ್ರ ಗೋಪಾಲ, ಶ್ರುತಿ, ಉಮಾಶ್ರೀ ಎಲ್ಲ ಅವ್ರ ಕೈಗೆ ಆಡೋಗಿದ್ದಾರೆ.
ಹ್ಮ್ ಓ
ಅಂಥ ನಾಟಕ ಮಾಸ್ಟ್ರು ನಮ್ಮ ಅಪ್ಪರು. ಅವ್ರ ಸಂಗೀತ ಶಾಲೆಗಿಲ್ಲ.
ಓಹೋ ಹೋ ಹೋ.
ಇಷ್ಟು ಆಲರ್ ಇಟ್ಟೆಲ್ಲ ಮಾಡಿದ್ದೀನಿ, ನಿನಗೊಂದು ಸ್ವಲ್ಪ ಸ್ಕೂಲ್ ಸಂಗೀತ ಆಗ್ಬೇಕಂತೇಳಿ ಅಜ್ಜಾರ ಮಠದಾಗ ಬಿಟ್ರು ನನಗೆ.
ಹ್ಮ್ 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 ಹ್ಮ್
ಒಂದು ಅಷ್ಟೇ, ಒಂದು ಭಾಳ ಒಂದು ಎಂಟು ತಿಂಗಳು ಇದ್ದೇನೆ ಅಷ್ಟೇ.
ಹ್ಮ್
ಹಾಂ, ಅಲ್ಲಿ ಎರಡು ತಿಂಗಳದಾಗ ಅದು ಗುರುಕುಲ ರೀ, ಅದು ಗುರುಕುಲ ಗುರುಕುಲ.
ಹೌದು, ಗುರುಕುಲ ಸಂಗೀತದ ಮಹಾಮನೆ.
ಹಾಂ, ಮೇನ್ ತಳಪಾಯನೇ ಅದೇ.
ಹೌದು.
ಅಲ್ಲಿ ಬರೀ ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿ ಬಂದ್ರೆ ಒಂದು ಏನೋ ಶಕ್ತಿ ಬಂದಂಗೆ ಆಗುತ್ತೆ. ಹಾಂ, ಅಜ್ಜರ ಆಶೀರ್ವಾದ.
ಅಜ್ಜರ ಆಶೀರ್ವಾದ ಇದೆ.
ಪುಟ್ಟರಾಜ
ಮೂವತ್ತೆರಡು ರಾಗಗಳು ಅವೆಲ್ಲ ಹರ್ದು ಕುಡ್ದವ್ರು ಅವರು.
ನಮ್ಮ ಕರ್ನಾಟಕದಲ್ಲಿ, ನಮ್ಮ
ಹ್ಞೂ ಹ್ಞೂ
ಓ
ಪ್ರಪಂಚದಲ್ಲಿ ಸಂಗೀತ ಬೆಳೆಯಲ ಕಾರಣ ಅಜ್ಜರು.
ಹ್ಮ್
ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರಿಗಮಪ ತರ್ಟೀನ್ ಅಂದರೆ ಸರಿಗಮಪ ಹದಿ ಹದಿಮೂರು
ಹ್ಮ್ ಹ್ಮ್
ಸುನೀಲ, ಮೊಯ್ಬು ಸಾಹೇಬ, ಸುವರ್ಣ ಸಾಹೇಬ್ ಅಂತೇಳಿ ಮಂಗಳೂರು, ಆ ಫೀಲ್ಡಿಗೆ ನಾ ಇದ್ದವ ನಾನು ಸೆಲೆಕ್ಟ್ ಆಗಿದ್ದೆ.
ಹ್ಞೂ ಹ್ಞೂ ಹೌದು. ಹೌದ್ರಿ. ಹಾಂ ಹಾಂ.
ಎರಡು ಎಪಿಸೋಡನ್ನು ಮಾಡಿದ್ದೀನಿ.
ಸರಿಗಮಪಲ್ಲಿ ಹಾಡಿರಿ?
ಹೌದು, ಒಂದು ಟೆಲಿಕಾಸ್ಟ್ ಮಾಡಿದ್ರು ಇನ್ನೊಂದು ಟೆಲಿಕಾಸ್ಟ್ ಮಾಡೋದಕ್ಕೆ ನಾನು ಊರಿಗೆ ಬಂದು ಮತ್ತು ಆ ಕಡೆ ಬೆಂಗ್ಳೂರು ಸೈಡ ಇವು ರೊಟ್ಟಿ, ಬಿಳಿಜ ರೊಟ್ಟಿ, ಇವು ಎಳ್ಳು ಹಚ್ಚಿ ರೊಟ್ಟಿ ಅವೆಲ್ಲ ಮಾಡ್ಕೊಂಡು ಅಗದಿ ಹೋಗ್ಬೇಕಂದ್ರೆ ಅಗದಿ ಗಾಡಿ ತೊಗೊಂಡು ಬರ್ರ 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 ಓಡಾಡಕತ್ತಿದ್ದೆ.
ಹ್ಞೂ
ಬೆದ್ದು ಸೊಂಟ ಮುರ್ಕೊಂಡು ಇಲ್ಲಿ ಮೂರೆಲ್ಲ ಮುರಿದು ದವಾಖಾನೆ ಹಿಂಗೆ ಎರಡು ಕಾಲು ಹಿಂಗೆ ಮಾಡ್ಕೆ ಮುರ್ಕೊಂಡು ಅದು ನನ್ನ ಬ್ಯಾಡ್ ಟೈಮ್. ಅದು ಹೋಗೋದಾಗಲಿಲ್ಲ ಒಳ್ಳೆ ಇಡ್ತೀವಿ ನಾನು
ಸಾಂಗ್ ಯಾವ್ದು ಹೇಳಿದ್ರಿ ಅಲ್ಲಿ?
ಅಲ್ಲಿ. ಹೇ ಕೃಷ್ಣ ಹೇ ಶ್ರೀಕೃಷ್ಣ, ಒಳಗಿನ ಕಣ್ಣನು ತೆರೆಸಿದೆಯೋ, ಗೀತೆಯ ಮರ್ಮವ ತಿಳಿಸಿದೆಯೋ, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು, ಹೇ ಕೃಷ್ಣ ಹೇ ಶ್ರೀಕೃಷ್ಣ. ಈ ಗೀತೆ ಹಾಡಿದ್ದೆ ನಾನು.
ಜಗದ್ದೋದ್ಧಾರಕ. ಅದ್ಭುತ. ಇವಾಗ ಮತ್ತೆ ಮುಂದೆ ಹೇಗೆ ಪಯಣ ಮುಂದೆ ನಿಮ್ಮದು?
ಮುಂದೆ ಎಲ್ಲ ಅಜ್ಜರ ಆಶೀರ್ವಾದ, ಅವ್ರು ಎಲ್ಲಿಗೆ ಕಳಿಸ್ತಾರೆ ಅಲ್ಲಿವರೆಗೂ ಹೋಗ್ತೀನಿ, ಅವ್ರ ಮ್ಯಾಗೆ ನನಗೆ ಭಾರ. ಈಗ ಆಲ್ರೆಡಿ ಸುಮಾರು ಸ ಒಂದು ಸಾವಿರ ಒಂದು ಸಾವಿರ ಹನ್ನೆರಡು ನೂರು ಮೇಲೆ ಇರಬೇಕು ನಾನು you YouTube channel ನೋಡಿ.
ಹ್ಞೂ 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 ಹ್ಞೂ
ಒಂದೇ ಒಂದು ಗೀತೆ, ಈ ಶ್ರೀ ವೀರಭದ್ರೇಶ್ವರ ಭಕ್ತಿಗೀತೆ, ಜಲ್ಪುರ್ ಅಂದರೆ ಅದು ನಮ್ಮ ಜಲ್ಪುರದದು.
ಹ್ಞೂ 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 ಹ್ಞೂ
ಆ ಗೀತೆ ನೋಡಿ ಮೂವತ್ತು ಸಾವಿರ ಜನ ನೋಡಿದ್ರು.
ಹ್ಞೂ ಯಾವುದು ಸಾಂಗ್ ಲಿರಿಕ್ಸ್ ಹೇಳ್ಬೋದಲ್ಲ?
ಹಾಂ ಐತಿ,
ಹೇಳಿ.
ಆಲ್ರೆಡಿ ಇದನ್ನೇ ತೋರಿಸ್ತೀನಿ ನಿಮಗೆ. ರಿಲಿಕ್ಸ್ ಹಾಡಿದ ತಕ್ಷಣ ನಾನು ಸ್ಟೋರೇಜ್ ತುಂಬ ಅಂತೇಳಿ ಇದು ಮಾಡಿರ್ತೀನಿ ನಾನು.
ಹ್ಞೂ
ಆ ಹಾಡನ್ನೇ ತೋರಿಸ್ತೀನಿ ನಿಮಗೆ. ಅದರಲ್ಲಿ ವಿಶೇಷ ಅಷ್ಟು ನಾನೇ ಅಬ್ಸರ್ವ್ ಮಾಡಿದ್ದಿಲ್ಲ ಅಷ್ಟು ಓಡ್ತಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ವೀರಭದ್ರ ಆ ಭಕ್ತಿಗೀತೆ ಅಷ್ಟೊಂದು ಶಕ್ತಿ ಇದೆ. ಈ ಸದ್ಯ ಈ ಕೊಂಡಗುಳಿ ಕೇಶರಾಜ ಮತ್ತು ನಂದಿ ಬಸವೇಶ್ವರ ಗೀತೆಗಳು ನಾವು ನೀವು ಈಗ ಸುಮಾರು ಓಡಾತವ ಈಗ ಆಲ್ರೆಡಿ.
ಹ್ಞೂ
ಅವ್ರ ಶಕ್ತಿನೂ ಹಂಗಿದೆ.
ಹ್ಞೂ ಹ್ಞೂ ಹ್ಞೂ
ತೋರಿಸ್ತೀನಿ ನಿಮಗೆ, ಒಂದೇ ನಿಮಿಷ.
ಹ್ಞೂ ಹ್ಞೂ ಹ್ಞೂ.
ಆರುನೂರ ಇಪ್ಪತ್ತೆರಡು ಅಂದರೆ ಮೂವತ್ತು ಸಾವಿರ ಸನಿಹಕ್ಕೆ ಬಂದಿದೆ. ಎಲ್ಲ ದೇವ್ರ ಆಶೀರ್ವಾದ ರೀ ಸರ.
ಹೌದಾ?
ನನ್ನ ನನ್ನ ಬಳಿ ಏನೂ ಇಲ್ಲ ಕೆಲಸ.
ಹ್ಞೂ
ದೇವ್ರ ಮ್ಯಾಗ ಭಾರ ಹಾಕೋದು, ಆಡೋ ಒಂದು ಒಂದು ಲೆಕ್ಕ ಮ್ಯಾಗ ಹೊಂಟು ಬಿಡೋದು ಅಷ್ಟೇ. ಎಲ್ಲ ಅವರೇ ಪುಟ್ಟರಾಜ ಅಜ್ಜರು ಅವರೊಂದು ಆ ದಾರಿ ಮೇಲೆ ಹೊಂಟಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ.
ಎಲ್ಲಿಗೆ ಒಯ್ದು ಹಚ್ತಾರೋ ಗೊತ್ತಿಲ್ಲ, ಹೊಂಟಿವಿ ಒಟ್ಟು.
Anyway, all the best.
Okay sir, okay. ಇವರು ನಮ್ಮ ಮಾವರು ರೀ,
ಹಾಂ.
ಬಿ ಡಿ ಪಾಟೀಲ್ ಮಾಮ ಅಂಥೇಳಿ
ಹ್ಞೂ ಹ್ಞೂ.
ಸರ್.